ಪ್ರಿಯ ಸ್ನೇಹಿತರೆ, ನಮಸ್ಕಾರ. ಯಾವಾಗಲೂ ಜೀವನದಲ್ಲಿ ಸೆಟ್ಲಾಗ್ಬಿಡ್ಬೇಕು ಅಂತ ತುಂಬ ಪರದಾಡ್ತಾನೆ ಇರ್ತೀವಿ ಅಲ್ವಾ? ನೋಡಿ, ಒಂದು ಸತ್ಯ ಹೇಗಿರ್ತದೆ ಅಂತಂದರೆ, ಯಾವಾಗಲೂ ನಾವು ನಮ್ಮ ಥರ ನಮ್ಮ ಮಕ್ಕಳಾಗಬಾರ್ದು, ಒಂದು ಅವರಿಗೆ ಪ್ಲ್ಯಾಟ್ಫಾರ್ಮನ್ನು ನಾವು ರೆಡಿ ಮಾಡಿಕೊಡ್ಬೇಕು. ನಾವು ಸದಾ ಒಂದು ಆ ಹಳೆ ಜೀವನವನ್ನು ನಡೆಸಿದ್ದು ಅಥವಾ ನಡೆದು ಬಂದ ದಾರಿಯಲ್ಲಿ ನಮ್ಮ ಮಕ್ಕಳು ಕೂಡ ನಡಿಬಾರ್ದು, ಅವರು ಸುಖವಾಗಿರ್ಬೇಕಂತಕ್ಕಂಥದ್ದು ಇದೆಯಲ್ಲ, ಅದು ಎಲ್ಲ ಪೇರೆಂಟ್ಸ್ ಮನೋಭಾವನೆ ಅಲ್ವಾ ಸ್ನೇಹಿತರೆ? ನೋಡಿ, ನಿಜವಾಗ್ಲೂ ಹೇಳ್ಬೇಕಂತಂದರೆ ನಾನು ಕಷ್ಟಪಟ್ಟು ನನಗೆ ಒಂದು ಪ್ಲಾಟ್ಫಾರ್ಮ್ ಸಿಗ್ದೇನೆ ನಾನು ಪರದಾಡ್ಕೊಂಡು ತೆವಳ್ಕೊಂಡು ಬಂದಿದ್ದೀನಿ. ಆದರೆ ನನ್ನ ಮಕ್ಕಳಿಗೆ ಇದಾಗಬಾರ್ದು, ಆ ಥರದ ನೋವುಗಳು ಸಿಗಬಾರ್ದು ಅಂತ ನಾವು ಯಾವಾಗಲೂ ಯೋಚನೆ ಮಾಡ್ತಿರ್ತೀವಿ. ಸತ್ಯ ಅದು. ಇವತ್ತು ನಲವತ್ತರ ಗಡಿಯಲ್ಲಿ ನಾವು ಓಲಾಡ್ತಾ ಇದ್ರು ಕೂಡ ಇನ್ನೂ ನಾನು ಸೆಟ್ಲಾಗಲಿಲ್ಲ, ನಾನೊಂದು ಮನೆ ಕಟ್ಟೋಕ್ಕಾಗಲಿಲ್ಲ ಕಣ್ರಿ, ನನ್ನಿಂದ ಒಂದು ಮನೆ ಕಟ್ಟಬೇಕಾಗಿತ್ತು, ಒಂದು ಕಾರ್ ತಗೊಳ್ಬೇಕಾಗಿತ್ತು, ಒಂದಷ್ಟು ಬ್ಯಾಂಕ್ ಬ್ಯಾಲೆನ್ಸನ್ನು ಇರಿಸ್ಬೇಕಾಗಿತ್ತು ಅಂತ ಯಾವಾಗಲೂ ಯೋಚನೆ ಮಾಡ್ತಾನೆ ಇರ್ತೀವಿ ಮಾಡ್ತಾನೆ ಇರ್ತೀವಿ ಅಲ್ವಾ ಸ್ನೇಹಿತರೆ? ಆದರೆ ಯಾವತ್ತೂ ನಾವು ಜೀವನದಲ್ಲಿ ಸೆಟ್ಲ್ ಆಗಬೇಕು, ಆಗಿಬಿಡ್ಬೇಕಂತ ಯಾವತ್ತು ಅನ್ಕೋಬಾರ್ದು. ಒಂದು ಬಾರಿ ಸೆಟ್ಲ್ ಆಗಿಬಿಟ್ರೆ ಸ್ನೇಹಿತರೆ, ನಿಜವಾಗ್ಲೂ ಜೀವನದ ಮೇಲೆ ನಂಬಿಕೆ ಹೊರಟೋಗ್ಬಿಡ್ತದೆ. ಅಂದರೆ ಅದರ ಅರ್ಥ ಸಮಸ್ಯೆಗಳು, ಜೀವನ, ಬದುಕು ಅನ್ನೋದನ್ನು ನಾವು ಮರ್ತು ಬಿಡ್ತೀವಿ, ಆ ಬಡತನ ಅನ್ನೋದನ್ನು ಕೂಡ ಮರ್ತು ಬಿಡ್ತೀವಿ. ನಿಜ ಹೇಳ್ಬೇಕಂತಂದರೆ ನಲವತ್ತರ ನಂತರವೇ ಜೀವನ ಒಂದು ಹಂತಕ್ಕೆ ಬರ್ತದೆ ಅನ್ನೋದು ಮರಿಬಾರ್ದು. ಪ್ರಿಯ ಸ್ನೇಹಿತರೆ, ಯಾವಾಗಲೂ ತುಂಬ ಸತಿನೂ ಹೇಳಿದ್ದೀನಿ, ಅಥವಾ ತುಂಬ ಜನಗಳು ಕೂಡ ಈ ಮಾತನ್ನು ಹೇಳ್ತಾರೆ, ಯಾವಾಗ ಆ ಬಾಲ್ಯ, ಯೌವನ, ಒಂದಷ್ಟು ಮದುವೆ ಆದ ಕೆಲವು ದಿನಗಳು ಈ ಒಂದು ಜೀವನವನ್ನು ಸೆಟ್ಲ್ ಮಾಡ್ಕೊಳ್ಬೇಕು, ಜೀವನದ ಸಂಪೂರ್ಣತೆಯನ್ನು ಅರ್ಥಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಒಂದು ಮೋಜು ಮಸ್ತಿ, ಒಂದಷ್ಟು ವಯ್ಯಾರ, ವನ್ಪು, ದಿಮಾಕು, ಇವು ಎಲ್ಲವುಗಳ ಒಂದು ಸಮ್ಮಿಶ್ರಣದಿಂದ ಜೀವನ ಹಾಗೆ ಹರಿದು ಬಂದು ನಲವತ್ತರ ಹೊಸ್ತಿಲಲ್ಲಿ ನಿಂತಾಗ ಒಂದು ಬಾರಿ ತಿರುಗಿ ನೋಡಿದಾಗ ನಮ್ಗನ್ನಿಸ್ತದೆ, ನಾನೊಂದಿಷ್ಟು ಮಾಡಬೇಕಾಗಿತ್ತು, ಮಾಡೋಕ್ಕಾಗಲಿಲ್ಲ, ಆದರೆ ಇನ್ನು ಮುಂದೆ ಮಾಡೋಕ್ಕಾಗುತ್ತಾ ಅಂತ ಯೋಚನೆ ಮಾಡ್ತಾ ಇರ್ತೀವಲ್ವ ಸ್ನೇಹಿತರೆ. ಪ್ರಿಯ ಸ್ನೇಹಿತರೆ, ಇದು ಜೀವನದಲ್ಲಿ ಇಂಥ ಸಿಚುವೇಶನ್ಗಳು ಖಂಡಿತ ಬರ್ತವೆ. ಆದರೆ ಜೀವನ ಎಲ್ಲ ಸಂದರ್ಭದಲ್ಲೂ ಟರ್ನಿಂಗ್ ಪಾಯಿಂಟ್ ತಗೊಳ್ಳೋದೇ ಇಲ್ಲ. ಏನಂತೀರಾ? ಅದಕ್ಕೊಂದು ಸಮಯ ಬರ್ತದೆ. ಆ ಸಮಯ ಬಂದಾಗ ನಾವಾಗಿ ನಾವು ಬದಲಾಗ್ತೀವಿ. ನಾನು ಚಿಕ್ಕವನಿದ್ದಾಗ ತುಂಬ ದೊಡ್ಡ ವೈದ್ಯನಾಗಬೇಕಂತ ಕನಸು ಕಂಡಿರ್ತಕ್ಕಂಥವನು, ಅದೇನೋ ಹೋಗಿ ಹಿಂದಿಂದ ಏನೋ ಆಗಿ ಇವತ್ತು ನಾನು ಕೂಡ ನಲವತ್ತರ ಹೊಸ್ತಿಲಲ್ಲಿ ನಿಂತವನೇ. ನಿಮ್ಮ ಥರ ಯೋಚನೆ ಮಾಡ್ತಾ ಮಾಡ್ತಾ ನಾನು ಕೂಡ ಇವತ್ತು ನಲವತ್ತರ ಗಡಿಯಲ್ಲಿ ನಿಂತು ನೋಡ್ತಾ ಇದ್ದೀನಿ. ಇವತ್ತು ನಾನು ಏನೋ ಮಾಡಬೇಕಾಗಿತ್ತಲ್ಲ, ಆದರೆ ಆ ವೈದ್ಯನಾಗ್ಲಿಕ್ಕೆ ಆಗಲೇ ಇಲ್ಲ. ಕಾರಣ ಆ ಅಂಥ ಒಂದು ಸಪೋರ್ಟಿವ್ ಗಾಡ್ ಫಾದರ್ ನನಗೆ ಸಿಕ್ಕಲೇ ಇಲ್ಲ.
ಆದರೆ ಇವತ್ತು ನಾನು ಏನಾಗಿದ್ದೀನಿ ಅನ್ನೋದಕ್ಕೆ ಬಹಳ ಖುಷಿಯಾಗಿದೆ. ನಿಜ, ನೀವು ಕೂಡ ಅಷ್ಟೇ. ನಾವೇನೋ ಆಗಬೇಕಂತ ಹೊರಟಿರ್ತಕ್ಕಂಥವ್ರು, ಇನ್ಫ್ಯಾಕ್ಟ್ ನಮಗೆ ಅದನ್ನು ಆಗ್ಲಿಕ್ಕೆ ಆಗೋದೇ ಇಲ್ಲ. ಸೊ ಏನು ಮಾಡೋಣ ಮುಂದೆ? ಆದರೆ ಸಿಕ್ಕಿರ್ತಕ್ಕಂಥ ಅವಕಾಶಗಳನ್ನು ಬಳಸ್ಕೊಂಡು ಜೀವನದಲ್ಲಿ ಸಾಗೋದಿದೆಯಲ್ಲ, ಸೊ ಅದು ನಿಜವಾದ ಸಂತೃಪ್ತಿ ಮತ್ತು ಜೀವನ ಅಲ್ವಾ ಸ್ನೇಹಿತರೆ? ಪ್ರಿಯ ಸ್ನೇಹಿತರೆ, ಯಾವತ್ತೂ ನಾವು ಕಳೆದುಕೊಂಡದ್ರ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ಮುಂದೆ ಬರುವ ಸಮಯವನ್ನು ಸದುಪಯೋಗ ಮಾಡಿಕೊಂಡು ನಾವು ಕೂಡ ನಮ್ಮ ಅನಿಸಿಕೆಗಳನ್ನು, ಮನಸ್ಸಿನ ಆಸೆಗಳನ್ನು ಈಡೇರಿಸ್ಕೊಳ್ತಕ್ಕಂಥ ಹಲವು ದಿನಗಳು ಉಳಿದಿರ್ತವೆ. ಅದರಲ್ಲಿ ನಾವ್ಯಾಕೆ ಒಂದಷ್ಟು ಶ್ರಮದಿಂದ ಗಳಿಸಿದ ಸಂಪಾದನೆಯಿಂದ ಮನೆ ಕಟ್ಟಬಾರ್ದು ಯಾಕೆ? ಒಂದಷ್ಟು ಓಡಾಡಲಿಕ್ಕೆ ಅನುಕೂಲ ಆಗುವ ಕಾರ್ ತಗೊಳ್ಬಾರ್ದು ಯಾಕೆ? ಸಾಧ್ಯವಾದರೆ ಬಡವರಿಗೆ ಸಹಾಯ ಮಾಡಬಾರ್ದು ಯಾಕೆ? ಒಬ್ಬ ಮಾದರಿ ಮನುಷ್ಯನಾಗಿ ಈ ಸಮಾಜದಲ್ಲಿ ಬದುಕಬಾರ್ದು ಯಾಕೆ ಅಂತಂದಾಗ, ನಾವು ಒಂದು ಸರ್ತಿ ನೋಡಿದ್ರೆ ತಿರುಗಿ ಖಂಡಿತ ನಮ್ಮ ಮಕ್ಕಳು ಒಳ್ಳೆ ಶಿಕ್ಷಣ ಪಡ್ಕೊಂಡಿರ್ತಾರೆ, ಒಳ್ಳೆ ಮಾರ್ಗದಲ್ಲಿ ನಡೀತಿರ್ತಾರೆ. ನಮಗೆ ಏನು ಕೊರತೆ ಇತ್ತು ಆ ಕೊರತೆ ಎಲ್ಲವನ್ನ ನಮ್ಮ ಮುಖಾಂತರ ನಮ್ಮ ಮಕ್ಕಳಿಗೆ ನೀಡ್ಬಿಟ್ಟಿರ್ತೀವಿ. ಅದೇ ಸಾರ್ಥಕ ಜೀವನ ಅಲ್ವಾ ಸ್ನೇಹಿತರೆ? ಏನಂತೀರಾ? ಮತ್ತೊಂದು ಸಂಚಿಕೆಯೊಂದಿಗೆ ಸಿಗ್ತೀನಿ. ಇಂತಿ ನಿಮ್ಮ ಪ್ರೀತಿಯ doctor Nandu Poojary. Thank you.